ಹೊಟ್ಟೆ ಗಟ್ಟಿ ಆಗಿಬಿಡ್ತಾರಪ್ಪ, ಅಡ್ಡಾಡಕ್ಕಾಗಲ್ಲ ಅಪ್ಪ, ನಂಗಂತೂ ಸರದಾಡಕ್ಕಾಗಲ್ಲ. ಹಾಂ.
ತಗೊಂಡ್ ಬಾ, ಏನ್ ಮಕ ನೋಡ್ಕೊಂಡ್ ನಿಂತಿ, ಹಾಕ್ಬಾದ್ರ.
ಅದು ಮಾವ ಅಲ್ಲ, ಆಕಿ ತಂದಿದ್ರು ಅಲ್ಲಿ ನಮ್ಮ ಮೊಯ್ನಿ, ಇಷ್ಟ ಉಳ್ದಿರೋದೀಗ ಇದನ್ನು ಕೊಟ್ಬಿಟ್ರೆ ನನಗೆ ಏನೂ ಇಲ್ಲ ಮಾವ. ನನಗೂ ಎಲ್ಲ ತಿನ್ಬೇಕನ್ನೋ ಆಸೆ ಆಗಿತ್ತು ಮಾವ. ನನಗೆ ಇದನ್ನಷ್ಟಾರ ಉಳಿಸ್ರಿ ತವ್ರ ಮನಿದಂತೇಳಿ. ಏನ ಎಂತ ಏನದೀನಿ? ಆ ತರುದ ನಿಮ್ಮ ಮೈನಿ ಅಳತಿ ಹಚ್ಚಿ ಒಂದಿಟ್ಟು ತಂದಾಳ. ಏನೇನ ಏನ ಹೆಣ್ಣೈತೆ ಏನೈತೆ ಅದ? ಆ ಯಾರಿಗೆ ಎಟ್ಟು ತರಬೇಕು, ಮನೆಗೆ ಎಷ್ಟು ಮಂದಿ ಅದಾರೋ ಅನ್ನೋದಾರು ಬೇಡ. ಇಬ್ಬರಿಗೆ ಆಗುವಟ್ಟು ಅಡ್ಗೆ ತಂದಿಲ್ಲ, ಎಟ್ಟು ಮಾತಾಡಕತ್ತಿ ನೀನು? ಆ ಈಗ ಅದು ನಿಮ್ಮ ಮಾವ ಹಾಕಬ ಅನ್ನಕತ್ತ, ನನಗ ಬೇಕನ್ನಕತ್ತೇನ? ಹೊಟ್ಟಿಗೇನು ಶಗನ ತಿಂತಿ ತಿಳಿದಿಲ್ಲ, ಮನ್ಯಾಗ ಗಂಡಸರು ಮೊದಲು ತಿನ್ಬೇಕನ್ನೋದೇ. ಅಲ್ಲ ಮಾವ, ಒಂದು ಐದಾರು ತಂದೂರಿ ರೊಟ್ಟಿ, ಒಂದು ಐದಾರು ಪರೋಟ, ಕಾಜು ಕುರ್ಮ ಒಂದು ಬ ಬಟ್ ಬೌಲ, ಆಮೇಲೆ ಪನ್ನೀರ್ ದಾಲ್ ಒಂದು ಬೌಲ, ಏನೇನೋ ಇನ್ನೂ ಎಲ್ಲ ಕಟ್ಟಿಸ್ಕೊಂಬಂದಿದ್ರು. ಎಷ್ಟು ಅದು ಏನಿಲ್ಲ ಅಂದರೂ ಒಂದು ಐದಾರು ಮಂದಿ ತಿನ್ನುವಂಗೆ. ಆದ್ರೆ ಅದನ್ನು ನೀವಿಬ್ಬರೇ ತಿಂದಿದ್ದೀರಿ. ಆಯ್ ನೀನು ಹೆಚ್ಚಡಗ್ಲಿ, ನಿನ್ನ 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 ಬರಬಾರ್ದು ಬರಲಿ, ನಿನಗೆ ಬರಬಾರ್ದು ಬರ್ಲಿ, ಚಾಪಿ ಸುತ್ಕೊಂಡು ಹೋಗ್ಲಿ. ಎಲ್ಲ ಹೊಲಸನ್ನ ನಮ್ಮ ಹೊಟ್ಟೆ ಕಿಡಿಸಿ ವಾ ತವ್ರ ಮನೆ ತಂದದಂತೇಳಿ ಹೊಟ್ಟಿ ಕಣ್ಣು ಹಾಕತ್ತಾಳ ನೋಡ್ರಿ ಈಕಿ. ಎಂಥ ಹೆಣ್ಣಿದ್ದಾಳ ಈಕಿ, ಇದಕ್ಕೇನು ಹೋಗೋದು ಬಂದೈತೆ ಯವ್ವ? ಇದಕ್ಕೆ ಯಾಕಾರ ತಿಂದು ಯಾವತ್ತು ತಿಂದಿದ್ದಿಲ್ಲ ಕಕ್ ತಗೋಪ್ಪ ಕುಡಿ ಅಂತೀಯ.
ಚಿ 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 ಚಿ, ತಂದ್ ಹಾಕ್ಬಾರ ನೀನು ಹೊಲಸು ಅನ್ನೋದನ್ನ ಮೊದಲು ಅದ್ರಾಗ ಕಕ್ಕೊಂಡ್ ಗಿಕ್ಕೊಂಡು ತಂದ್ ಹಾಕ್ವಾ.
ತಗೋರಿ ಮಾವರ. ಅಯ್ಯಯ್ಯೋ, ಇದ್ರ ಬಾಯಾಗ ಸಗನ ಹಾಕ್ಲಿ, ಉಣ್ಣಾಕತ್ತಾರ, ಉಣ್ಣಾರ ಮುಂದೆ ಒಕ್ಕೊಕ್ ಮಾಡ್ತದ ನೋಡ ಇದನ್ನ ಹೆಚ್ಚಡಗ್ಲಿ ಇದನ್ನ.
ನೀ ಅಂದೆಲ್ಲ ಹಾಕಿ ಮುಂದೆ ಮತ್ತೆ ಕಕ್ಕೊಂಡ್ ಬಿಡ್ತಾನು, ಕುಡ್ದು ಬಿಡು ಅಂತ ಹೇಳಿ ಕೇಸ. ಅಲ್ಲ, ಆ, ಈ ಥರ ಮಾತಾಡೋದು ಸರಿಯೇನ? ನಾನು ಉಣ್ಣಾಕತ್ತಾನ ಇಲ್ಲಿ, ನನಗ ಒಂಥರ ಆಕೈತಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಪಾಪ ಒಬ್ಬರು ವ್ಯಕ್ತಿ ನಿನ್ನೆ ಹೋಗಬೇಕಾದ್ರೆ ಗಾಡಿ ಅದು ಏನಾಗಿತ್ತೋ ಏನೋ ಗೊತ್ತಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಪ್ರತಿ ಒಂದರಲ್ಲೂ ಹರಿದಾಡ್ತಾ ಇದೆ. ಎಷ್ಟು ರೀತಿ ಈ ಪಾಪ ವ್ಯಕ್ತಿ ಎಷ್ಟು ನೋವು ಪಟ್ಟಿರಬೇಕು, ಅವ್ರು ಎಷ್ಟು ನೋವನ್ನು ತಿಂದಿರಬೇಕಲ್ವ, ಆ ರೀತಿ ಸುಟ್ಟು ಇದಾಗಿದ್ದಾರೆ ಪಾಪ ಅವರು. ಅವ್ರ ಮನೇಲಿ ಅವ್ರ ಹೆಂಡತಿ ಮಕ್ಕಳು ಕಾಯ್ತಾ ಇರ್ತಾರೆ. ಒಬ್ಬರ ಪರಿಸ್ಥಿತಿ ದೇವ್ರು ಯಾವ ರೀತಿ ಹಣೆ ಬರನ ಬರೆದಿರ್ತಾನಲ್ಲ, ಇದನ್ನು ನೋಡ್ಬಿಟ್ಟು ಯಪ್ಪ ಮನುಷ್ಯರ ಜೀವನ ಏನು ಅಂತ ಅನ್ನಿಸ್ಬಿಟ್ಟೈತೆ ನೋಡಿ. ಈ ವ್ಯಕ್ತಿ ಎಷ್ಟು ಪಾಪ ಒಂಥರ ನಂಗೆ ಹೇಳಕ್ಕೂ ಆಗ್ತಾಯಿಲ್ಲ, ಅಷ್ಟು ಇದಾಗೈತಿ. ಇವರು ಇಲ್ಲೇ ನಮ್ಮೂರ ಹತ್ರ ಹತ್ರನೇ, ಅಂದರೆ ನನ್ನ ತವ್ರ ಮನೆ ಕಡೆ ಹತ್ರ ಹತ್ರ. ಪಾಪ ಆಕ್ಸಿಡೆಂಟ್ ಆದಾಗ ಇನ್ಸ್ಟಾಗ್ರಾಮಲ್ಲಿ ಬಂತಿದ್ದು, ಅದು ವಿಡಿಯೋನೂ ಬಂತು, ಎಲ್ಲನೂ ಬಂತು. ಆದರೆ ನಾನು ವಿಡಿಯೋ ತೋರ್ಸೋಕೆ ಹೋಗಿಲ್ಲ. ಹಾಗೆ ನಿಮ್ಗೊಂದು ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ. ಮನುಷ್ಯರು ನಾನು ಈ ಥರ ಹೇಳೋದು ಯಾಕೆ ತೋರ್ಸೋಕೆ ಹೋಗ್ತಿರ್ಕಿಲ್ಲ. ಯಾವತ್ತೂ ನೀವು ಗಾಡಿ ಹೊಡಿಬೇಕಾದ್ರೆ ನಿಧಾನಕ್ಕೆ ಹೊಡೀರಿ. ಈಗ ಕಾರು ಬೈಕು ನೋಡಿದ್ರೇ ಸಾಕು ಈಗ ಭಯ ಆಗ್ತಾಯಿದೆ. ಯಾವಾಗಲೂ ನೀವು ಗಾಡಿ ಓಡಿಸ್ಬೇಕಾದ್ರೆ ಮನೇಲಿ ಹೆಂಡತಿ ಮಕ್ಕಳು ತಾಯಿ ತಂದೆ ಕಾಯ್ತಾ ಇರ್ತಾರೆ ಅನ್ನೋದನ್ನು ನಿಧಾನವಾಗಿ ಗಾಡಿ ಚಲಾಯಿಸಿ, ಹಿಂದೆ ಮುಂದೆ ಸೈಡು ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ಗಾಡಿನ ಚಲಾಯಿಸಿ. ನಮ್ಮ ಜೀವನ ನಮ್ಮ ಕೈಯಲ್ಲೇ ಇರುತ್ತೆ, ಅದನ್ನು ನಾವು ಕಾಪಾಡ್ಕೋಬೇಕಾಗಿದ್ದು ನಮ್ಮದಲ್ವ. ಪಾಪ ಅವ್ರು ಎಷ್ಟು ನರಳಿರ್ಬಾರ್ದಲ್ವ, ಆ ಸುಟ್ಟು ಅಷ್ಟು ನೋವು ಆಗುವಾಗ ಅವ್ರು ಎಷ್ಟು ನೋವು ಪಟ್ಟಿರಬಾರ್ದಲ್ವ. ಈ ಥರ ಮನುಷ್ಯರ ಜೀವನ ಇರ್ತೈತಿ. ಮನುಷ್ಯರ ಜೀವನದಲ್ಲಿ ಏನಿರ್ತೈತೆ ರೀ, ಯಾರನ್ನೋ ಹಿಂದೆ ಬೈಯೋದು, ಕೆಟ್ಟದಾಗಿ ಮಾತಾಡೋದು ಇದೆಲ್ಲ ಬಿಟ್ಟು.
ಇದೆಲ್ಲ ಬಿಟ್ಟು ಜೀವನದಲ್ಲಿ ಎಲ್ಲರೂ ನಮ್ಮವರೇ ಅಂದ್ಕೊಂಡು ಜೀವನ ಮಾಡಬೇಕು ಅನ್ನೋದೇ ಅಷ್ಟೇ ನೋಡಿ. ಯಾಕಂದ್ರೆ ಯಾರು ಯಾವಾಗ ಎಲ್ಲಿ ಸಾಯ್ತಾರೆ ಅನ್ನೋದೇ ಗೊತ್ತಿಲ್ಲ. ದೇವರು ಯಾರು ಯಾವಾಗ ಯಾರ ಹಣೆ ಬರದಲ್ಲಿ ಯಾವಾಗ ಸಾವು ಬರ್ದಿದ್ದಾನಂತನೂ ಗೊತ್ತಿಲ್ಲ. ಒಬ್ಬೊಬ್ಬರು ಕುಂತಲ್ಲೇ ಸಾಯ್ತಾರೆ, ಒಬ್ಬೊಬ್ಬರು ಮಲ್ಕೊಂಡಲ್ಲೇ ಹಾರ್ಟ್ ಅಟ್ಯಾಕ್ ಸಾಯ್ತಾರೆ. ಅದೇ ಚಲೋ ಅನ್ಸುತ್ತಲ್ವಾ? ಏನೂ ಇಲ್ಲದೆ ಸುಮ್ಮ ಸುಮ್ಮನೆ ಕಣ್ಣು ಮುಚ್ಕೊಂಡು ಸತ್ತು ಬಿಡ್ತಾರೆ. ಆದರೆ ಈ ಥರ ದಾರುಣ್ಯವಾಗಿ ಅಯ್ಯಪ್ಪ, ನನಗಂತೂ ಆ ವಿಡಿಯೋ ನೋಡಿದ ತಕ್ಷಣ ಹೊಟ್ಟೇಲಿ ನನಗೆ ತಳಮಳ ತಳಮಳ. ನನಗೆ ಆ ಉರಿ ಹತ್ತಿ ಚಿಂತಿಲ್ಲ, ಅಲ್ಲಿ ಉರಿಲಿ ಅವ್ರ ಪಾಪ ಎಷ್ಟು ನೋವು ಅನುಭವಿಸಿರ್ಬೇಕಲ್ಲ, ಎಷ್ಟು ಒದ್ದಾಡಿ ಒದ್ದಾಡಿರ್ಬೇಕಲ್ಲ ಜೀವ, ಎಷ್ಟು ನರಳಿರ್ಬೇಕಲ್ಲ ಅವ್ರು ಸಾಯುವಾಗ. ಅವ್ರ ಮಕ್ಕಳ ಬಗ್ಗೆ, ಅವ್ರ ಹೆಂಡತಿ ಬಗ್ಗೆ, ಅವರು ಅವ್ರ ತಾಯಿ ತಂದೆ ಬಗ್ಗೆ ಎಷ್ಟು ಯೋಚನೆ ಮಾಡಿರ್ಬೇಕಲ್ವ. ಅಷ್ಟು ಆ ಜೀವ ನರಳಿ ನರಳಿ ಸತ್ತಿರ್ತೈತೆ ಅಂದರೆ ಆ ಮನುಷ್ಯರು ಸಾಯುವಾಗ ಎಲ್ಲರೂ ಕಣ್ಮುಂದೆ ಬಂದುಬಿಟ್ಟಿರ್ತಾರಲ್ವ ಪಾಪ. ಆದರೆ ಇವ್ರು ಯಾರು ಅಂತಲೂ ನಂಗೆ ಗೊತ್ತಿಲ್ಲ, ನಾನು ನೋಡೇನೂ ಇಲ್ಲ. ಆದರೆ ಆ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಬಂತು, ಅದನ್ನು ನಾನು ನಿಮಗೆ ವಿಡಿಯೋ ಮೂಲಕ ತೋರಿಸಿದ್ದೀನಿ ಅಷ್ಟೇ. Thank you. ಅಯ್ಯೋ, ಆಕೆ ಕೇಳ್ತಾ ಅಂತ ಹಂಗಂತ ತಗೋರಿ, ನೀವು ತಿನ್ರಿ. ಏನು ಗೋಡಂಬಿ ದ್ರಾಕ್ಷಿ ತುಪ್ಪ ಸುರ್ದ ನೋಡಿದ್ರೆ ಯವ್ವ, ನೀವು ಒಟ್ಟು ಕುಡ್ದೆ ನನಗಟ್ ಕೊಡ್ರಿ, ನಾನು ಗಟ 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 ಬಾಳ್ಗಿನೇ ಐತಿ ಬಿಡ್ತಾನೆ.
ಈಗರ ಹೊಟ್ಟೆ ಭರ್ಪೂರಾಗಿ ತಿಂದ ತಿಂದಿ, ತುಂಬಿ ತಿಂದಿ, ಮತ್ತೆ ಈಗ ನೋಡ್ರಿ ಮತ್ತೆ ಬೇಕಂತೀನ. ಸರಿ, ನಾ ತಿಂತಾರ.
ಅಯ್ಯೋ ದೇವ್ರಿ, ನಾನು ಸೆಲೆಕ್ಟ್ ಆಗ್ಬಿಟ್ನಾ? ಅಯ್ಯೋ, ನಂಗಂತೂ ಭಾಳ ಖುಷಿ ಆಯ್ತು. ವಾವ್, ಎಷ್ಟು ಜನ! ಅಯ್ಯೋ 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 ದೇವ್ರಿ, ಇಷ್ಟು ಜನ ಇದ್ದಾರೆ. ನಾನು ಇದ್ರಲ್ಲಿ ಸೆಲೆಕ್ಟ್ ಆಗಬೇಕಲ್ಲ. ಅದರಲ್ಲಿ ಬೇರೆ ನಾನು ಸೋಡಾಬಿಟ್ಟೆ. ಹ್ಞೂ, ಇದ್ರಲ್ಲಿ ನಾನು ಸೆಲೆಕ್ಟ್ ಆಗಬೇಕಲ್ಲ. ರಿಜೆಕ್ಟ್ ಆದರೆ ಏನು ಮಾಡ್ಲಪ್ಪ ನಾನು? ಇಷ್ಟು ಜನ ಇದ್ದಾರಾ? ಏನಿಲ್ಲ ಅಂದರೂ ಅಯ್ಯಪ್ಪ, ಎರಡು ಸಾವಿರ ಜನ ಕ್ಯೂವಲ್ಲಿ ಸೆಲೆಕ್ಟ್ ಆಗಿದ್ದೀನಿ ನಿಜ. ಆದರೆ ನಾನು ಅಲ್ಲಿ ಹೋಗಬೇಕಲ್ಲ. ಅಲ್ಲ, ನನ್ನನ್ನು ಎರಡು ಸಾವಿರ ಜನದಲ್ಲಿ ನನ್ನನ್ನು ಇದು ಮಾಡ್ಕೋಬೇಕಲ್ಲ. ನಾನು ಮಿಸ್ ಇಂಡಿಯಾ ಆಗ್ಬೇಕನ್ನೋದು ಆಸೆ ಐತೆ. ಇಷ್ಟು ಜನನ ಹೆಂಗೆ ಸೆಲೆಕ್ಟ್ ಮಾಡಿದ್ರು? ಏನಿಲ್ಲ ಅಂದ್ರೂ ಒಂದು ಹತ್ತು ಜನನ ಮಾಡಬೇಕು. ಇವರೇನು ಎರಡು ಸಾವಿರ ಜನನ ಸೆಲೆಕ್ಟ್ ಮಾಡಿದ್ದಾರೆ? ಇನ್ನೂ ಒಂದು ಸಲ ಇದಿರ್ಬೋದಾ? ಚೆಕ್ ಮಾಡಲಾ? ಅಲ್ಲ, ನಾನು ಹೋಗಲೇಬೇಕಿತ್ತು. ಅತ್ತೆ, ರಮೇಶ್, ಇವಳೇನು ಈ ಥರ ಅರ್ಬಿ ಹಾಕ್ಕೊಂಡು ಬಂದಿದ್ದಾಳೆ? ನಾನೇ ಮಾಡರ್ನ್ ಅಂದರೆ ನನಕ್ಕಿಂತ ಮಾಡರ್ನ್ ಅದಾಳೆ ಇವಳು. ಅಲ್ಲ, ಕೂದಲ ನೋಡಿ ಇವಳ್ದು ಯಾವ ಥರ ಇದೆ. ಏನು ಈ ಥರ ಬಣ್ಣ ಬಿಡ್ಕೊಂಡಾಳೆ ಕೂದಲ್ಗೆ? ಮುಖ ನೋಡಿ ಎಷ್ಟು ಕ್ಯೂಟ್ ಆಗೈತಲ್ಲ ಇವಳ್ದು. ಇವಳು ಏನಾದರೂ ಮಿಸ್ ಇಂಡಿಯಾಗೆ ಹೋದರೆ ಇವಳೇ ಗೆಲ್ಲೋದು ಫಸ್ಟ್. ಹ್ಞೂ, ಏನು ದಂತದ ಗೊಂಬೆ ಆಗಿದ್ದಾಳೆ. ಇಂಥವಳು ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾ ಇದ್ದಾಳೆ. ಇವಳ ಮುಂದೆ ನಾನು ಈ ಥರ ಗ್ಲಾಸ್ ಹಾಕ್ಕೊಂಡು ಸೋಡಾ ಬುಡ್ಡಿ ಥರ ಇದ್ದರೆ ನನ್ನೇನು ಕುಡ್ಡಿ ಅಂತಾಳ ಏನೋ ಗೊತ್ತಿಲ್ಲ. ಅಲ್ಲ, ಏನು ಮಾಡಲಿ? ಹಾಯ್. ಹಾಯ್, ರಮೇಶ್ ಇಲ್ವಾ? ಅಯ್ಯ ನನ್ನ ಸೊಸಿ ಮುದ್ದು, ಬಂದೇನಾ? ಅಲ್ಲ, ಯಾವಾಗ ಬಂದೆವ? ಈಗ ಬಂದೇನಾ? ಎಸ್ ಅತ್ತೆ, ನಾನು ಇವಾಗಲೇ ಬಂದೆ. ಸ್ವಲ್ಪ ರಮೇಶ್ ಜೊತೆ ಶಾಪಿಂಗ್ ಹೋಗೋದಿತ್ತ, ಹಾಗಾಗಿ ನಾನು ಬಂದು. ನಿಮ್ಮನ್ನ ಪರ್ಮಿಷನ್ ಕೇಳಬೇಕಾ ರಮೇಶನ್ ಕರ್ಕೊಂಡು ಹೋಗೋಕ್ಕೆ? ಏನು ಶಾಪಿಂಗಾ?
ಅಯ್ಯೋ ಮಮ್ಮಿ, ಶಾಪಿಂಗು. ಹಂಗಂದ್ರೇನವ? ಅದು ಅತ್ತೆ, ಸ್ವಲ್ಪ ನಮ್ಮದು ಏನೋ ತೊಗೊಳೋದಿತ್ತು, ಅದಕ್ಕೆ ನಾನು ಹೊರಗಡೆ ಹೋಗ್ತಾ ಇದ್ನಾ, ಹಾಗೆ ಇಲ್ಲೇ ಬಂದೆ, ಕಾರ್ ತೊಗೊಂಡು ಬಂದೆ. ರಮೇಶನ ಜೊತೆ ಕರ್ಕೊಂಡು ಹೋದ್ರಾಯ್ತು, ಅವರು ಏನಾದರೂ ತೊಗೋತಾರೆ, ನಾನು ಏನಾದರೂ ಬಟ್ಟೆ ಬರೆ ತೊಗೊಂಡ್ರಾಯ್ತು, ಅವ್ರಿಗೂ ಏನಾದರೂ ಬಟ್ಟೆ ಅದು ಬೇಕು ಅದು ಅಂತೇಳಿ ಇಬ್ಬರ ಜೊತೆಗೆ ಹೋದರೆ ಅವ್ರದ್ದು ನಮ್ಮದು ಒಂದೇ ಸೆಲೆಕ್ಷನ್ ಆಗಿರಬೇಕು, ಒಂದೇ ಥರ ಬಟ್ಟೆ ತೊಗೋಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ. ಕರ್ಕೊಂಡು ಹೋಗ್ಬೋದಲ್ಲ ಅತ್ತೆ? ಅಯ್ಯೋ ನನ್ನ ಸೊಸೆಯೇ, ಕರ್ಕೊಂಡು ಹೋಗ ಯವ್ವ, ಇದನ್ನು ನಾನು ಕೇಳತ್ತೇನ? ನಿನ್ನ ಗಂಡ ನಿನಗೆ ಸ್ವಂತ, ನೀನು ಏನು ಬೇಕಾದರೂ ಮಾಡ, ನಮ್ಮನ್ನೇನು ಕೇಳಕ್ಕೆ ಹೋಗ್ಬೇಡವ್ವ, ನಮ್ಮನ್ನ ಯಾಕೆ ಕೇಳ್ತಿ? ನಿನಗೆ ಇಷ್ಟ ಬಂದಾಗ ಬಾ, ಇಷ್ಟ ಬಂದಾಗ ಕರ್ಕೊಂಡು ಹೋಗು. ಹ್ಞೂ ಸರಿ ಆಯಿತು ಅತ್ತೆ. ರಮೇಶ್, ರಮೇಶ್.
ಹೇಳಿ.
ಹಾಯ್, ಹೇಗಿದ್ದೀರಾ?
ಹ್ಞೂ, ನಾನು ಚೆನ್ನಾಗಿದ್ದೀನಿ.
ನೀವಂತೂ ಸಖತ್ತಾಗಿ ಕಾಣ್ತೀರಾ ನೋಡಿ. ಅಲ್ಲ, ನಿಮಗೆ ಯಾವ ಡ್ರೆಸ್ ಹಾಕಿದ್ರು ಬಿಡಿ, ನೀವು ಸೂಪರಾಗಿ ಕಾಣ್ತೀರಾ. ಅಲ್ಲ, ಎಷ್ಟು ಕ್ಯೂಟಾಗಿದ್ದೀರಾ. ಹ್ಞೂ ನಡೀರಿ, ಶಾಪಿಂಗ್ ಹೋಗೋಣ, ಬರ್ತೀರಾ?
ಇಲ್ಲ, ನಾನು ಓದ್ಕೋತಾ ಇದ್ದೆ, ಅಸೈನ್ಮೆಂಟ್ ಇತ್ತು. ಏನು ಗೊತ್ತಾ, ನಾನು ಇನ್ನೂ ಕಲೀತಾ ಇದ್ದೀನಿ, ಆದರೆ ಹೋಗೋದಿಲ್ಲ, ಕಾಲೇಜ್ಗೆ ಹೋಗೋದಿಲ್ಲ ನಾನು. ಆದರೆ ಮನೇಲೇ ಇದ್ಕೊಂಡು ನಾನು ಓದ್ಕೋಬೇಕು ಅಂದ್ಕೊಂಡೀನಿ. ನಾನು ದೊಡ್ಡ ಒಂದು ಕಲೆಕ್ಟ್ರ್ ಆಫೀಸರ್ ಆಗಬೇಕು ಅನ್ನೋದು ನನ್ನ ಆಸೆ ಐತಿ, ಅದಕ್ಕೆ ನಾನು ಓದ್ತಾ ಇರೋದು.
ಅಯ್ಯೋ ಹೌದಾ? ನನಗಂತೂ ಓದೇ ಬೇಡ ಅನಿಸ್ಬಿಡ್ತು, ಅಷ್ಟೇ ಸಾಕು ಅಂತ ಬಿಟ್ಬಿಟ್ಟೆ ನಾನು. ಪಪ್ಪ ಅಂತೂ ಬೇಡ, ನಿಂಗೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡು ಅಂದರು. ಹ್ಞೂ ಬಿಟ್ಬಿಟ್ಟೆ. ನೀವಾದರೆ ಓದ್ತಾ ಇದ್ದೀರಲ್ಲ, ಸರಿ ಆಯಿತು ಓದಿ. ನಿಮ್ಮ ಓದಿಗೆ ನಾನಂತೂ ತೊಂದರೆ ಕೊಡಲ್ಲಪ್ಪ. ನೀವು ಕಲೆಕ್ಟ್ರ್ ಆಫೀಸರ್ ಆದರೆ ನನಗೆ ಹೆಮ್ಮೆ ತಾನೇ. ಆಯ್ತಾಯಿತು ಓದಿ. ಆದರೆ ಇವತ್ತು ಶಾಪಿಂಗ್ ಹೋಗೋಣ, ಬರ್ತೀರಾ? ಸ್ವಲ್ಪ ಬಟ್ಟೆ ಕಲೆಕ್ಟ್ ಮಾಡೋದಿತ್ತು, ಆಮೇಲೆ ನಂದು ಸ್ವಲ್ಪ ಜ್ಯುವೆಲರಿ ಇತ್ತು, ಹಾಗೆ ಸುಮಾರು ಇತ್ತು, ಹೇಳೋಕ್ಕೆ ಬೇಡ, ಸುಮಾರಿತ್ತು. ನೀವು ನನ್ನ ಜೊತೆ ಬನ್ನಿ, ನಿಮಗೂ ಯಾವ ಥರ ಬಟ್ಟೆಗಳು ಬೇಕು ಎಲ್ಲ ತೊಗೊಳ್ಳಿ. ಹಾಗೆ ಶೂಸು, ನಾನು ಶೂಸು, ಈ ಥರ ಎಲ್ಲ ಏನೇನೋ ತೊಗೊಳ್ಳೋಣ, ಬರ್ತೀರಾ ಹೋಗೋಣ? ಅಲ್ಲೇ ಏನಾದರೂ ಹೊರಗಡೆ ತಿನ್ಕೊಂಡು ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಒಂದು ಮೂವಿ ನೋಡ್ಕೊಂಡು ಬರೋಣ ಅಂತ. ಅದು ನೀವೇನೋ ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ವೈನಿ, ನಾನು ನಿಮ್ಮ ಜೊತೆ ಬರಲಾ? ಏನು, ನೀನು ನಮ್ಮ ಜೊತೆನಾ? ಅಲ್ಲ, ನೀನು ಸ್ವಲ್ಪನೂ ಮ್ಯಾನರ್ಸ್ ಅಲ್ವಾ? ಎಜುಕೇಟೆಡ್ ಥರ ಕಾಣ್ತೀಯ. ನಾವಿಬ್ಬರು ಹೊಸದಾಗಿ ಮದುವೆ ಆಗೋ ಜೋಡಿ. ಅಲ್ಲ, ನಾನು ನನ್ನ ಜೊತೆ ರಮೇಶ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ನನ್ನ ಆಸೆ, ಅದಕ್ಕೆ ಹೋಗ್ತಾ ಇರೋದು. ನಮ್ಮಿಬ್ಬರ ಮಧ್ಯದಲ್ಲಿ ನೀನು ಯಾಕೆ ಕಡಿಗತೆ? ಅಲ್ಲ, ನೀನು ನಿನ್ನ ಗಂಡನ ಕರಿ, ಹೋಗ್ರಿ ಇಬ್ಬರು ಶಾಪಿಂಗ್ಗೆ. ನಿನಗೇನು ಬೇಕೋ ನೀನು ತೊಗೊಂಡು ಬಾ, ಬೇಕಂದರೆ ದುಡ್ಡು ನಾನು ಕೊಡ್ತೀನಿ, ಆದರೆ ನಮ್ಮಿಬ್ಬರ ಮಧ್ಯೆ ನನಗೆ ಯಾರು ಬರೋದು ಇಷ್ಟ ಆಗೋದಿಲ್ಲ, ಗೊತ್ತಾಯ್ತಾ? ನಾನು ಈ ಥರ ಖಡಕ್ಕಾಗಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ, I am sorry. ಮತ್ತೆ ಯಾಕಂದರೆ ನನಗೆ ರಮೇಶ್ ಜೊತೆ ಇರೋದು ನಂಗೆ ತುಂಬ ಇಷ್ಟ. ಆವಾಗ ಯಾರು ಬೇಕಾದವರು ಬಂದರೂ ನನಗಿಷ್ಟ ಆಗಲ್ಲ, ಓಕೆನಾ? ಹ್ಞೂ.
That's like a good girl. ಅತ್ತೆ, ನಾವು ಹೋಗಿ ಬರ್ತೀವಿ. ಹಾಗೆ ನಿಮಗೆ ಏನಾದರೂ ತರಬೇಕಾತೆ, ಸೀರೆ ಒಡವೆ ಅದು?
ಏ ಬೇಡ ಬೇಡ, ಅದೆಲ್ಲ ಬೇಡ. ಅಲ್ಲ, ನಮ್ಮ ಮನೆಗೆ ಏನು ಬೇಡ, ನನಗೂ ಕೂಡ ಬೇಡ. ನೀವು ಏನಾರ ತೊಗೋತೀನಿ ಅಂದರೆ ನಾನು ಬರ್ತೀನಿ ಅಷ್ಟೇ.
ಪರವಾಗಿಲ್ಲ, ನಮ್ಮತ್ತೆ, ನಾನು, ನೀವು, ಮಾವ ಎಲ್ಲ ಒಂದೇ ತಾನೇ, ಒಂದೇ ಕುಟುಂಬ ಅಂಥದ್ರಲ್ಲಿ ಬೇಡ ಯಾಕಂತೀಯ? ನಮ್ಮ ತಂದೆ ತಾಯಿ ಹೇಗೋ ಅತ್ತೆ ಮಾವನೂ ಹಾಗೆ. ಹ್ಞೂ ಸರಿ, ಅತ್ತೆಗೆ ಏನಾದರೂ ಒಂದು ಸೀರೆ ತರೋಣ, ನಡೀರಿ ಹೋಗೋಣ.
ಹ್ಞೂ ಸರಿ, ನಡೀರಿ. ಅಮ್ಮ, ನಾನು ಹೋಗಿ ಬರ್ತೀನಿ.
ಆಯಿತು ನನ್ನ ಮಗನೇ, ನನ್ನ ಮುದ್ದು ಸೊಸೆ ಜೊತೆ ಹೋಗ್ಬಾ. ಅತ್ತೆ, ನಾನು ಇದೇ ಥರ ಡ್ರೆಸ್ ಹಾಕ್ಕೊಳ್ಳೋದು. ಅತ್ತೆ, ನಾನು ಈ ಥರ ಡ್ರೆಸ್ ಹಾಕ್ಕೋತೀನಲ್ಲ, ನಿಮ್ಗೇನಾದರೂ ಈ ಥರ ಡ್ರೆಸ್ಸಿಂದ ಬೇಡ ಅಂತ ಅನ್ಸತ್ತಾ? ಆಹಾ, ಇಲ್ಲವ, ನನ್ನ ಮಗಳು ಹಾಕೋತಾಳ, ನೀನು ನನ್ನ ಮಗಳಿದ್ದಂಗೆ. ನೀನು ಯಾವ ಥರ ಡ್ರೆಸ್ ಬೇಕಾದರೂ ಹಾಕೋ, ಏನು ಬೇಕಾದರೂ ಹಾಕೋ, ನಾನೇನೂ ಕೇಳಲ್ಲ. ನನ್ನ ಸೊಸೆ ಬಂಗಾರಂಗದಿಯಾ. Thank you ಅತ್ತೆ, ನಿಮ್ಮಂಥ ಅತ್ತೆ ಸಿಕ್ಕಿರೋದು ನನ್ನ ಪುಣ್ಯಾನಿ. ಅಲ್ಲ, ಇಷ್ಟು ನನ್ನನ್ನು ಕಾಳಜಿ ಮಾಡ್ತೀರಾ ನೀವು, ಯಾಕೆ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ನಿಮಗೆ? ಯಾಕೆ ನನ್ನ ಮೇಲೆ ಇಷ್ಟೊಂದು ಕಾಳಜಿ? ಅಲ್ಲವ, ನನಗೂ ಒಂದು ಹೆಣ್ಮಗಳೈತೆ. ಅಲ್ಲ, ನೀನು ಒಂದು ಹೆಣ್ಮಗಳು. ನೀನು ಈಗ ನನ್ನ ಮಗಳು ಕೊಟ್ಟ ಮನೆಗೆ ಹೋಗ್ತಾಳ, ನೀನು ನನ್ನ ಮನೆಗೆ ಬರ್ತೀಯ, ಮಗಳ ಸ್ಥಾನ ತುಂಬ್ತೀಯ. ಅಂಥದ್ರಲ್ಲಿ ನೀನು ನನ್ನ ಮಗಳ ಥರ ನೋಡ್ಕೋಬೇಕನ್ನೋದು ನನ್ನ ಆಸೆ. ನಾನು ಯಾವತ್ತಿದ್ರೂ ಅಂದ್ಕೊಂಡೇನಿ, ನನ್ನ ಮಗನ ಸೊಸೆನ ನನ್ನ ಮಗಳ ಥರ ನೋಡ್ಕೋತೀನಿ, ಅವಳು ನನ್ನ ತಾಯಿ ಥರ ನೋಡ್ಕೋತಾಳಂತ. ಅಂಥದ್ರಲ್ಲಿ ನೀನು ನೋಡಿದ್ರೆ ದಂತದ ಗೊಂಬೆ ಥರ ಇದೆಯಾ? ಹ್ಞೂ ಅಲ್ಲ, ಎಷ್ಟು ಸುಂದರವಾಗಿದೆಯಲ್ಲ ನೀನು. ಈ ಕೆನ್ನೆದು ನೋಡು, ಏನು ಪಳಪಳ. ಈ ಕೂದಲಿಗೇನು ಈ ಥರ ಬಣ್ಣ ಹಚ್ಚಿದ್ಯವ ನೀನು? ಇಲ್ಲ ಅತ್ತೆ, ನಾನು ಮೊದಲಿಂದನೂ ಹೀಗೆ. ಅಮ್ಮ ಅಪ್ಪ ಅಂತಿದ್ರು, ಏನು ಥರ ಬೆಳ್ಳಗೆ, ಆಮೇಲೆ ಕೂದಲೆಲ್ಲ ಕೆಂಪಿಗೆ, ನೀನು ಅಮೇರಿಕಾದಲ್ಲಿ ಹುಟ್ಟಬೇಕಾಗಿತ್ತು, ತಪ್ಪಿ ಇಲ್ಲಿ ಹುಟ್ಬಿಟ್ಟಿದ್ಯಾ ಅಂತಾರೆ. <laughs> ಹೌದವ್ವ ಹೌದು, ನನಗೆ ನೋಡಿ ನೀನು ಅಯ್ಯೋ ಇದೇ ಊರಲ್ಲಿ ಅದಿ ಅಂತೀಯ, ಒಂದು ದಿನ ನೀನು ನೋಡಿಲ್ಲ. ನೀನು ನೋಡಿದ ಕೂಡಲೇ ನನಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು. ಹ್ಞೂ ಸರಿ ಆತು, ಹೋಗಿ ಬರ್ರಿ. ಹ್ಞೂ ಸರಿ ಅತ್ತೆ, ಬರಲಾ? ನೀನು ಬೇಕಾದರೆ ನಿನ್ನ ಗಂಡನ ಜೊತೆ ಹೋಗು, ದುಡ್ಡು ಬೇಕಂದರೆ ನಾನೇ ಕೊಡ್ತೀನಿ. ಯಾವತ್ತೂ ನಿನ್ನ ನಾದಿನಿನೇ ಆಗಿರ್ಬೋದು, ಯಾವತ್ತೂ ನಮ್ಮ ಜೀವನದಲ್ಲಿ ನೀನು ನಡಕ್ಕೆ ಬರೋಂಗಿಲ್ಲ. ಓಕೆ? ಬರಬೇಕಂದ್ರೂ ನನ್ನ ಪರ್ಮಿಷನ್ ತೊಗೊಂಡೇ ದಾಟಬೇಕು. ಅದು ನಮ್ಮ ರೂಮ್ಗೆ ಎಂಟ್ರಿ ಕೊಡಬೇಕಂದ್ರೂ ನನ್ನ ಪರ್ಮಿಷನ್ ನಿನಗೆ ಬೇಕೇ ಬೇಕು. ಓಕೆ ರಮೇಶ್, ಕಮ್. ರಮೇಶ್ ಕೆಮ್ಮಿ ಕೊಬ್ಬು ಕೊಬ್ಬಿ ಹುಡುಗಿ ದುಡ್ಡು ಐತಂತೇಳಿ ಮುಖ ನೋಡು ಮುಖ, ಅದೇನೋ ಅಂತಾರಲ್ಲ, ಕೆಂಪು ಹಂದಿ ಇರ್ತತಲ್ಲ ಅಂತ ಹಂಗಿದಾಳೆ. ನನಗೆ ಹೇಳಕ್ ಬಂದಾಳೆ ಕೆಂಪು ಕ್ವಾಡ ಹಂದಿ. ಹ್ಞೂ ಏನು ಕಲರ್ ಜಾಸ್ತಿ ಐತಂತ ಎಷ್ಟು ದಿಮಾಕ್ ಮಾಡ್ತಾಳ. ಈಗ ಎಷ್ಟು ದಿಮಾಕ್ ಮಾಡೋಳು, ನಾಳೆ ಮನೆಗೆ ಬಂದ್ಮೇಲೆ ಎಷ್ಟು ಮೆರಿತಾಳೋ.
ಏನು ಇವ್ರ ಅಪ್ಪಂದ ಮನೆ ಇದು? ನನ್ನ ಮನೆ, ನನಗೆ ಹೇಳ್ತಾಳ ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇದ್ರೆ ಚಂದ ಅಂತ. ಇವಳದು ಎಷ್ಟು ದಿಮಾಕು. ಅಯ್ಯೋ ನನ್ನ ಮಗಳ, ಆಕೆ ನಾನು ಇಷ್ಟು ಮುದ್ದು ಮಾಡತ್ತಿರೋದ ಈ ಮನೆ ಸೊಸೆ ಆಗ್ಲಂತೇಳಿ. ಒಂದು ಸಲ ಆಕೆ ಕುತ್ತಿಗೆಗೆ ತಾಳಿ ಬೀಳಿ, ಆಮೇಲೆ ನಾನು ತೋರಿಸ್ತೀನಿ ಹತ್ತಿ ವರ್ಷನ. ಏನು ನಿನಗೆ ಅವಳು ಏನೇನು ಅಂದಾಳಲ್ಲ ಅದ್ರ ಬಡ್ಡಿ ಸಮೇತ ತೀರಿಸ್ತೇನೆ. ಅಲ್ಲ, ಅಕ್ಕಿನೂ ಮನೆಗೆ ನನ್ನ ಮಗ ಸೊಸೆ ಆಗ ಹೋಗ್ಬೇಕನ? ನೀನೇನು ಅನ್ಕೋಬೇಡ ಮಗಳ, ನಿನಗೇನೇನು ಅಂದಾಳಲ್ಲ ಅದನ್ನು ಬಡ್ಡಿ ಸಮೇತ ತೀರಿಸುವಂತೆ. ಅಲ್ಲ, ನನ್ನ ಮಗನ ಮನೆ ಹಳೆ ಮಾಡ್ಕೋತಾನಂತಾರ, ನನ್ನ ಮಗನೇನು ಹೆಣ್ಣು ಮಾಡಿದಾರ ಸೊಸೆ ಮಾಡ್ಕೊಳಕ? ಹ್ಞೂ, ಗಂಡ ಮಗ ತಾಳಿ ಕಟ್ಟುವರೆಗೂ ಅಷ್ಟೇ ಸುಮ್ಮಿರ್ತೀನಿ. ತಾಳಿ ಕಟ್ಟಿ ಮೊದಲು ರಾತ್ರಿ ನಡೆದು ಬಿಟ್ರೆ ಯಾವನೋ ಯಾರಪ್ಪನೋ ಬಂದರೂ ಏನೂ ಮಾಡೋಕ್ಕಾಗಲ್ಲ, ಏನೂ ಕಿತ್ಕೊಳಕ್ಕಾಗಲ್ಲ. ಅವ್ರ ಮಗಳ ಜೀವನನೂ ಹಾಳಾಗಿರ್ತೈತಿ. ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಬಾಳೆ ಮಾಡಬೇಕಾಗಿರ್ತೈತಿ. ಏನು ಮಾಡಿದ್ರೂ ಅವಳು ನಮ್ಮ ಮನೇಲಿ ನಾಯಿಗತೆ ಬಿದ್ದಿರಬೇಕು. ಅವಳನ್ನ ತೊಗೊಂಡು ಬಂದು ತಿಪ್ಪೆಗುಂಡೆಯಲ್ಲಿ ಹಾಕಿ ಮುಸ್ರೆ ತಿಕ್ಕಕಸ್ತೀನಿ ನೋಡುವಂತೆ. ಏನು ದೊಡ್ಡ ಮೆರೀತಾ ಇದ್ದಾಳೆ ನನ್ನ ಮಗಳಿಗೆ ಅನ್ನಕತ್ತಾಳೆ ನನ್ನ ಮುಂದೆ. ನಾನು ನಕ್ಕೋತಾ ಇದ್ದಿದ್ದು ಇಷ್ಟಕ್ಕನ. ಅವಳು ಒಂದು ಸಲ ತಾಳಿ ಕಟ್ಕೋಬೇಕು, ಇಲ್ಲ ನಾನು ನಿನಗತ್ತರ ಮಾಡಕತ್ತಂದ್ರೆ ಆಕೆ ನಮ್ಮ ಮನೆಗೆ ಬರಕವಲ್ಲೆ ಅಂತಾಳೆ. ಹೌದಾ? ಅಲ್ಲ, ನನಗ ನೋಡ್ಬೆ ಹೆಂಗೆ ಮಾತಾಡ್ತಾಳಾಕಿ, ನಮ್ಮಿಬ್ಬರ ಮಧ್ಯೆ ಬರಕ್ಕೆ ಹೋಗ್ಬೇಡ ಅಂತ. ಅಣ್ಣ ಇದನ್ನು ಕೇಳಿಸ್ಕೊಂಡು ಸುಮ್ಮನೆ ಇದ್ದ ನೋಡ್ಬೆ. ಅವನಿಗೂ ಅದ ಬೇಕಾಗೈತೆ ಮೊದ್ಲು, ನಾನು ಯಾವಾಗ ಗಂಡ ಮನೆಗೆ ಕಳ್ಸೇನೋ ಅಂತೇಳಿ. ಅದೆಲ್ಲ ಬಿಡ್ಬೆ, ಇವತ್ತಿನ ಖುಷಿ ವಿಚಾರ ಏನು ಗೊತ್ತೈತನ? ಏನು? ಅದು ನಾನು ಮಿಸ್ ಇಂಡಿಯಾ ಕಾಂಪಿಟೇಷನ್ಗೆ ಸೆಲೆಕ್ಟ್ ಆಗಿದ್ದೀನಿ. ಹ್ಞೂ, ಎರಡು ಸಾವಿರದಲ್ಲಿ ನಂದು ನೂರು ನಂಬರು, ನಾನು ಸೆಲೆಕ್ಟ್ ಆಗಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಹೌದಾ ನನ್ನ ಮಗಳ? ನೋಡು ನೋಡು, ಆಕೆ ಕಾಲ್ಗೋನ ನೋಡು, ಆಕೆ ಮನೆ ಕಾಲಾಡ್ತದಂಗೆ ನಿನಗೆ ಕಾಂಪಿಟೇಷನ್ ಒಳಗೆ ಸೆಲೆಕ್ಟ್ ಆಗಿದ್ದಿ. ನಾಳೆ ನಿನಗೂ ಎಲ್ಲ ಚಲೋನ ಆಕೈತಿ. ನಿನಗೇನು ಕಮ್ಮಿ ಆಗೈತೆ ನನ್ನ ಮಗಳ? ಸುಂದರವಾಗಿದೆಯಾ? ಹಾಂ, ನೋಡಕ್ಕಂತೂ ತೆಳ್ಳಗ ಬೆಳ್ಳಗ ಚಂದ ಇದೆಯಾ, ನಿನಗೇನು ಕಮ್ಮಿ ಆಗೈತೆ ಹೇಳು? ಹಾಂ, ನೀನಾದರೆ ಕೂದಲಾಷ್ಟು ಉದ್ದು ಬಿಡ್ಬೇಕಿತ್ತವ. ಈ ಯಾವಾಗ ನೋಡ್ತೀವ ಚಸ್ಮಾವನ್ನು ಅಂಟಿಸ್ಕೊಂಡೇ ಇರ್ತಿ. ಈ ಚಸ್ಮಾ ತೆಗಿಯಂಗಿಲ್ಲನ? ಮಮ್ಮಿ, ನಾನು ಮಿಸ್ ಇಂಡಿಯಾ ಕಾಂಪಿಟೇಷನ್ಗೆ ಹೋದ್ರೂ ಈ ಚಸ್ಮಾ ಹಾಕೋಬೇಕಾ? ಇಲ್ಲಾಂದ್ರೆ ನಾನು ಕಣ್ಣ ಕಾಣಲ್ಲ. ಹ್ಞೂ, ಚಸ್ಮಾ ತೆಗೆದ್ರೆ ನಾನು ಅಲ್ಲೇ ಕಣ್ಣ ಕುಡ್ಡಿನೇ, ಅವಾಗ ಏನು ಮಾಡೋದು? ಹ್ಞೂ, ಚಸ್ಮಾ ತೆಗಿಬೇಕಂತ ಚಸ್ಮಾ. ಹೋಗು. ಆಯ್ತು ಬಿಡವ. ಹ್ಞೂ, ನಿನಗೆ ಅದೊಂದು ಐತಲ್ಲ, ಏನು ಮಾಡೋದು ತೆಗೆದ್ರೆ ನೀನು ಕಣ್ ಕಾಣೋಂಗಿಲ್ಲ. ಆಯ್ತಾಯ್ತು. ಅಲ್ಲ, ನಿನ್ನ ಗಂಡದು ಏನಾದರೂ ಫೋನ್ ಅದು ಮಾಡಿದ್ದನ ಮತ್ತೆ ನಿಮ್ಮ ಅತ್ತೆದು? ಇಲ್ಲವ, ಅವ್ರ ಫೋನ್ಗೆ ಏನು ಹಚ್ಚೇ ಇಲ್ಲ. ಹ್ಞೂ, ಸೊಕ್ಕ ಸೊಕ್ಕ ಮೈಗೇರೈತಿ, ಅದನ್ನು ಇಳಿಸ್ಬೇಕು. ಹ್ಞೂ, ಇಳಿಸೋಣಂತ ಇಳಿಸೋಣ. ಮೊದಲು ಇವನ ಮದುವೆ ಆಗಲಿ, ಆಮೇಲೆ ಸೊಕ್ಕನ ಚಂದ ನಮಗೆ ಇಳಿಸೋಣಂತ. ಸರಿ ಆಯ್ತವ, ನಾನು ನೋಡ್ತೀನಿ. ಇನ್ನು ಈ ಸೆಲೆಕ್ಟ್ಗೆ ಈಗ ಎರಡು ಸಾವಿರದಲ್ಲಿ ನಾನು ನೂರು ನಂಬರ್ ಸೆಲೆಕ್ಟ್ ಆಗಿದ್ದೀನಿ. ಇನ್ನು ಈ ಸೆಲೆಕ್ಟ್ಗೆ ಯಾವ ಥರ ಕಾಂಪಿಟೇಷನ್ ಮಾಡಬೇಕು ಅನ್ನೋದನ್ನು ನಾನು ಇದನ್ನು ಮಾಡ್ಕೋತೀನಿ.
ಕಲಿತು ಆಮೇಲೆ ಅದನ್ನು ಮತ್ತೆ ಹೋಗಿ ನಾನು ಅಲ್ಲಿ ತೋರಿಸಿದಾಗ ಅವರು ಅದರೊಳಗೆ ನನ್ನ ಮತ್ತೆ ಸೆಲೆಕ್ಟ್ ಮಾಡ್ಕೋತಾರೆ. ಅವರು ಮಿನಿಮಮ್ ಟೆನ್ ಜನ ಅಷ್ಟೇ ಸೆಲೆಕ್ಟ್ ಮಾಡ್ಕೋತಾರೆ.
ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ಕ್ಷಮೆ ಇರಲಿ, ಯಾಕಂತಂದರೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಒಂದು ಮೂರು ದಿನ. ಏನಕ್ಕೆಂದರೆ ನಮ್ಮ ವಾರ್ಗಿತಿ ಊರಿಗೆ ಹೋಗಿದ್ದಾಳೆ. ಹಾಗಾಗಿ ನಮ್ಮ ಮಾವಂದು, ನಮ್ಮ ಅತ್ತೆ ತೀರ್ಕೊಂಡಿದ್ದಾರಲ್ಲ, ಹಾಗಾಗಿ ನಮ್ಮ ಮಾವಂದು ಕಾಲು ಮುರಿದೈತೆ. ಅವರೆಲ್ಲ ಹಾಸಿಗೆಲೆ. ಅವರು ಹಂಗಿದ್ದಾಗ ನಾನು ನಮ್ಮ ವಾರ್ಗಿತಿ ಇದ್ದರೆ ನನಗೆ ಆಕೆಗೆ ಸ್ವಲ್ಪ ಕೆಲಸ ಹಗುರಾಕಿತ್ತು. ಈಗ ಆಕೆ ಊರಿಗೆ ಹೋಗಿರೋ ಕಾರಣ ನಾನು ಒಬ್ಬಾಕೆ ಮಾಡಬೇಕಾಗತ್ತೈತಿ. ಮನೆ ಕೆಲಸ, ಅವ್ರನ್ನ ನೋಡ್ಕೊಳ್ಳೋದು, ಮತ್ತು ನಮ್ಮ ಅತ್ತೆಯವ್ರ ಮನೆ ಕೆಲಸ ಎಲ್ಲ ನಾನೇ ಮಾಡೋದಾಗತ್ತೈತಿ. ಮೊಬೈಲ್ ಹಿಡ್ಕೊಂಡು ಕುಂತ್ರೆ ಬೈತಾರೆ ಅಂಥೇಳಿ ನಾನು ಮೊಬೈಲ್ ಹಿಡ್ಕೊಂಡು ಕೂತಿರಲಿಲ್ಲ. ಇವತ್ತು ರಾತ್ರಿ ಎದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೌಂಡು ಕಮ್ಮಿ ಬರ್ತಿರ್ಬೋದು. ರಾತ್ರಿ ನಾನು ರಾತ್ರಿ ಎರಡು ಗಂಟೆ ಆಗೈತಿ ಎದ್ಬಿಟ್ಟು ಇವತ್ತಂದರೂ ವೀಡಿಯೋ ಹಾಕಲೇಬೇಕು ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋ ಹಾಕ್ತೀನಿ. ಅವಳು ಬಂದ್ಲಂದರೆ ಒಂದು ಗಂಟೆ ಆದರೂ ನಂಗೆ ಟೈಮ್ ಸಿಕ್ಕಿರುತ್ತೆ. ಅವಾಗ ನಾನು ನಮ್ಮ ಮನೇಲಿ ವೀಡಿಯೋ ಮಾಡಿ ಹಾಕ್ಬೋದು. ಇಬ್ಬರೂ ಮಾಡ್ತಾಯಿರ್ತೀವಿ ಈಕ್ವಲ್ ಶೇರ್ ಮಾಡಿಕೊಂಡು. ಒಂದು ವಾರ ನಾನು, ಒಂದು ವಾರ ಅವಳು. ಆದರೆ ಈಗ ಒಂದು ಎಲ್ಲ ನನಗೆ ಅಂದ ತಕ್ಷಣ ಅದು ನನಗೆ ತುಂಬ ತೊಂದರೆ ಆಗ್ತಾಯಿದೆ. ಮಾವಂದು ಮಾಡೋದು, ಮನೆ ಕೆಲಸ, ಮಕ್ಕಳು ಮರಿ ಎಲ್ಲ. ಹಾಗಾಗಿ ವೀಡಿಯೋ ಒಂದು ಸ್ವಲ್ಪ ಲೇಟಾಗಿತ್ತು. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ಮನೆ ಹೆಣ್ಮಕ್ಳ ಕೆಲಸ ಇದ್ದಾಗಲೇ ವಿಡಿಯೋ ಬಿಟ್ಟಿರ್ತಾರೆ, ಸುಮ್ಮ ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕಲ್ಲ. ನೀವು ಮನೆಯಲ್ಲಿ ಹೆಣ್ಮಕ್ಳಾಗಿರ್ತೀರ ಅಂದಮೇಲೆ ಕಷ್ಟನ ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you.